ಇಂಡಿಯಾ TV-CNXನ ಲೋಕಸಭಾ ಚುನಾವಣೆಯ ಪೂರ್ವ ಸಮೀಕ್ಷೆ ಇದು. ಇದರಲ್ಲಿ ಒಟ್ಟಾರೆ 38,600 ಮಂದಿ ಪಾಲ್ಗೊಂಡಿದ್ರು. ಆ ಪೈಕಿ ಪುರುಷರು 20,455 ಮಂದಿಯಾದರೆ ಮಹಿಳೆಯರು 18,145 ಮಂದಿ. ಒಟ್ಟು 193 ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಮಾರ್ಚ್ 1ರಿಂದ ಮಾರ್ಚ್ 7ರ ಮಧ್ಯೆ ಈ ಸಮೀಕ್ಷೆ ನಡೆದಿದೆ. ಈ ಸಮೀಕ್ಷೆಯಲ್ಲಿ ಶೇ 2.5ರಷ್ಟು ಮಾತ್ರ ಫಲಿತಾಂಶ ವ್ಯತ್ಯಾಸ ಆಗಬಹುದು ಎಂದು ತಿಳಿಸಲಾಗಿದೆ. ಇಂಡಿಯಾ ಟಿವಿ ಮತ್ತು CNX ನಡೆಸಿದ ಈ ಸಮೀಕ್ಷೆಯಲ್ಲಿ ಮೋದಿಯ ಹವಾ ಈ ಬಾರಿಯೂ ಜೋರಾಗಿದೆ. 2019ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಒಟ್ಟಾರೆ 238 ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿದರೆ ಕಾಂಗ್ರೆಸ್ ಕೇವಲ 82 ಸ್ಥಾನಗಳಿಗೆ ತೃಪ್ತಿಪಟ್ಟುಕೊಳ್ಳಬೇಕಾದ ಸನ್ನಿವೇಶ ಎದುರಾಗಿದೆ. ಇಂಡಿಯಾ ಟಿವಿ ಮತ್ತು CNX ನಡೆಸಿದ ಈ ಸಮೀಕ್ಷೆಯಲ್ಲಿ ಬಿಜೆಪಿಗೆ ಸಿಹಿಯಾದರೆ ಕಾಂಗ್ರೆಸ್ಗೆ ಕಹಿ ಎದುರಾಗಿದೆ. 2019ರ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಅವರನ್ನ ಮಣಿಸಲು ಕಾಂಗ್ರೆಸ್ ಸೇರಿದಂತೆ ಇನ್ನು ಅನೇಕ ವಿರೋಧ ಪಕ್ಷಗಳು ಸೇರಿ ಮಹಾಗಠಬಂಧನ್ ಎಂಬ ಮೈತ್ರಿಯನ್ನ ಮಾಡಿಕೊಂಡಿವೆ. ಆದರೂ ಸಹ ಇಂಡಿಯಾ ಟಿವಿ ಮತ್ತು CNX ನಡೆಸಿದ ಈ ಸಮೀಕ್ಷೆಯ ಫಲಿತಾಂಶವನ್ನು ನೋಡಿ ಮಹಾಗಠಬಂಧನದ ನಾಯಕರಿಗೆ ಆಘಾತ ಎದುರಾದಂತಾಗಿದೆ. ಈಗಾಗಲೇ ಚುನಾವಣಾ ಆಯೋಗ ಲೋಕಸಭಾ ಚುನಾವಣೆಯ ದಿನಾಂಕವನ್ನ ಪ್ರಕಟ ಮಾಡಿದ್ದು, ಪ್ರಕಟವಾದ ಬೆನ್ನಲ್ಲೇ ಇಂಡಿಯಾ ಟಿವಿ ಮತ್ತು CNX ನಡೆಸಿದ ಸಮೀಕ್ಷೆಯ ವರದಿ ಬಿಡುಗಡೆಗೊಂಡಿರುವುದು ಎಲ್ಲರಿಗೂ ಅಚ್ಚರಿ ಮೂಡುವಂತೆ ಮಾಡಿದೆ. ಒಟ್ಟಾರೆ 2019ರ ಲೋಕಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ಮೋದಿ ಸರ್ಕಾರ ಅಧಿಕಾರಕ್ಕೆ ಬರಬಹುದು ಎಂದು ಈ ಸಮೀಕ್ಷೆ ಹೇಳುತ್ತಿದೆ. ಆದರೆ 2019ರ ಲೋಕಸಭಾ ಚುನಾವಣೆ ನಡೆದು ಫಲಿತಾಂಶ ಬರುವವರೆಗೂ ನಾವು ಕಾದು ನೋಡಲೇಬೇಕು.